ಎಲ್ಲರಿಗೂ ನಮಸ್ಕಾರ. ವಿಶ್ರುತ್ ಆಗ್ರೋ ಇಂಡಸ್ಟ್ರೀಸ್ ಇಂದ ಕುಂದಾಪುರ. ನಾವು ಫಿಶ್ ಬೇಸ್ಡ್ ಫರ್ಟಿಲೈಸರ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ. ಹಾಗೆ ಕರ್ನಾಟಕದಾದ್ಯಂತ ಸೇಲ್ಸ್ ಮಾಡ್ತಾ ಇದ್ದೀವಿ. ಜೊತೆಗೆ ಎಲ್ಲ ರೈತರು ಅದನ್ನ ಬಳಕೆ ಮಾಡಿಕೊಂಡು ಅವ್ರವ್ರ ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೆ ಇವತ್ತು ನಾನು ಬೀದರ್ ಡಿಸ್ಟಿಕ್ನ ಭಾಲ್ಕಿ ತಾಲೂಕಿನಲ್ಲಿ ನಮ್ಮ ರೈತರು ಬಳಸ್ಕೊಂಡಿದ್ದಾರೆ. ನಾವು KML Kunda farmer producer ಕಂಪನಿಗೆ ನಮ್ಮ ಪ್ರಾಡಕ್ಟ್ ಅನ್ನ ಕೊಟ್ಟಿದ್ವಿ. ಅದರ ಥ್ರೂ ಪರ್ಚೇಸ್ ಮಾಡಿ ಅವ್ರು ಬಳಕೆ ಮಾಡ್ಕೊಂಡಿದ್ದಾರೆ. ಇವತ್ತು ಅವ್ರ ಅಭಿಪ್ರಾಯನ ಕೇಳೋಣ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ಸರ್ ನಮಸ್ತೆ.
ನಮಸ್ಕಾರ.
ನಿಮ್ಮ ಹೆಸರು?
ರಘುನಾಥ್ ಮೇತ್ರಿ ರೀ.
ಓಕೆ, ಇದು ಯಾವ ಊರು?
ಕೋನ್ ಮೇಲ್ಕುಂದ ರೀ.
ಕೋನಮೇಲ್ಕುಂದ. ಓಕೆ, ಯಾವ ಡಿಸ್ಟಿಕ್, ಯಾವ ತಾಲೂಕು?
ಬೀದರ್ ಜಿಲ್ಲೆ ರೀ, ತಾಲೂಕು ಭಾಲ್ಕಿ.
ಓಕೆ.
ಕೋನ್
ಸೊ ನೀವು ಯಾವ ಬೆಳೆಗೆ ನಮ್ ಗೊಬ್ಬರ ಬಳಸಿದ್ದೀರಿ?
ನಿಮ್ ಗೊಬ್ಬರ ನೋಡಿ ಕಡ್ಲೆ ರೀ, ಆಮೇಲೆ ಬದನೆ ಗಿಡ, ಆಮೇಲೆ ಸೌತೆಕಾಯಿ ಮೂರು.
ಓಕೆ, ಮೊದಲು ಕಡಲೆದು ಮಾತಾಡಿ. ಕಡಲೆ ನಮ್ ಗೊಬ್ಬರ ಹಾಕಿದ ನಂತರ ಹಾಕ್ಲಿಕ್ಕೆ ಮುಂಚೆ ಹೇಗಿತ್ತು, ಹಾಕಾದ ನಂತರ ಏನ್ ಬದಲಾವಣೆ?
ಇಲ್ಲ ಹಾಕ್ಮೇಲೆ ಒಳ್ಳೇದಾಗ ಮೇಡಮ್, ಹಾಕ್ಮೇಲೆ ಒಳ್ಳೇದಾಗ್ಯದ. ಅದಾದ್ಮೇಲೆ ಹಿಂಗಿಲ್ಲ ಅಂದ್ರೆ ಹೊಲ ಬಂದ ಕಾಯಿಲೆ ಹಂಗೆ ದಪ್ಪ ದಪ್ಪ ಆಗ್ಯದ.
ಹ್ಮ್ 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 ಓಕೆ, ಚೆನ್ನಾಗಿ ಬಂದಿದೆ.
ಎಲ್ಲ ಸರಿ ಬಂದ ಅಂತ ಹೇಳ್ರಿ. ಹ್ಞೂ, ಮತ್ತು ಹೂವು ಬಿದ್ರಲ್ಲ ಇದರಿಂದ.
ಓಕೆ. ಹ್ಮ್ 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 ಹೂವನ್ನು ಚೆನ್ನಾಗಿ ನಿಲ್ಲುತ್ತೆ.
ಹೂವು ಹಿಡ್ಕೊಂಡು ಅಂತ ಹೇಳ್ರಿ. ಹಾಂ ಹಾಂ ಹಾಂ.
ಓಕೆ, ಎಷ್ಟು ಎಕರೆ ಇದೆ ಸರ್?
ಇದು 1 ಎಕರೆ ಇದೆ ಸರ್.
ಒಂದು ಎಷ್ಟು ಬ್ಯಾಗ್ ಹಾಕಿದ್ರಿ?
ಒಟ್ಟು 6 ಬ್ಯಾಗ್ ತಂದ್ರೆ 6 ಬ್ಯಾಗ್ ಸರಿ ಮಾಡಿ ಅಂತ ಹೇಳ್ರಿ.
6 ಬ್ಯಾಗ್ ಸರಿ ಮಾಡಿದ್ದೀರಾ.
ಹಾಂ ಹ್ಞೂ
ಓಕೆ, ಅಂದ್ರೆ ಸೌತೆ ಬದನೆ ಇದು ಸೇರಿ 6 ಬ್ಯಾಗ್ ಸರಿ ಮಾಡಿದ್ದೀರಾ.
ಹಾಂ ರೀ, ಹಾಂ ರೀ.
ಓಕೆ.
ಅದೊಂದು ಪೀಪಿ ಅಂದ್ರೆ ಡಿಬ್ಬಿ ಯಾವ್ದು ರೀ ಅದು?
ಹ್ಮ್, ಮರೀನಾ ಲಿಕ್ವಿಡ್.
ಅದು ಹಾಂ, ಅದು ಮಾತ್ರ ಎಲ್ಲ ಡ್ರಿಪ್ ಕೊಟ್ರಿ ಅಂತ ಹೇಳ್ರಿ.
ಹ್ಮ್ ಹ್ಮ್ ಡ್ರಿಪ್ಪಲ್ಲಿ ಕೊಟ್ಟಿದ್ದೀರಾ.
ಹ್ಞೂ,
ಓಕೆ ಸರ್, ಬೇರೆ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಚಲೋ ಆಗ್ಯದ ಚಲೋ ಅಂತ ಹೇಳ್ತೀರಿ, ಒಳ್ಳೇದಾಗ್ಯದ ಒಳ್ಳೇದ ಅಂತ ಅಂತೀರಿ, ಒಳ್ಳೇದ್ರ ಆಗ್ಯದೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ, ಕಾಯರ ಚಲೋ ಬಂದದ, ಬೆಳೆ ಸರಿಯಾಗಿ ಆಗ್ಯದ.
ಹ್ಮ್
ಮೊದ್ಲು ಏನು ಬಿದ್ದಿದ್ದು ಹಾಕ್ಬೇಕಾದ್ರೆ ಒಳ್ಳೇದಾಗ್ಯದ ಅಂತ ಹೇಳ್ರಿ.
ಓಕೆ, ಸರಿ ಸರ್.
ಹ್ಞೂ,
ಹೀಗೆ ಬೇರೆ ರೈತರಿಗೂ ತಿಳಿಸಿ ಹಾಗೂ ಎಲ್ಲ ಬೆಳೆಗೂ ಬಳಕೆ ಮಾಡ್ಕೊಳ್ಳಿ.
Okay madam, okay.
Sir ಅವರ ಅಭಿಪ್ರಾಯ ಏನು ಹೇಳೋದಂದ್ರೆ, ಇವರು ಕಡಲೆ ಬೆಳೆಗೆ ಹಾಕೊಂಡಿದ್ದಾರೆ. ನಮ್ದು ಫಿಶ್ ಮಿಲ್, ಬೋನ್ ಮಿಲ್ ಮತ್ತೆ ಪ್ರೋಮ್ ಅನ್ನ ಬಳಕೆ ಮಾಡ್ಕೊಂಡಿದ್ದಾರೆ. ಸೊ ಅವರಿಗೆ ಹೆಚ್ಚಿಗೆ ಕಾಯಿ ಕಟ್ಟಿದೆ, ನೀವು ನೋಡಿದ ಹಾಗೆ ಹೆಚ್ಚಿಗೆ ಕಾಯಿ ಕಟ್ಟಿದೆ ಮತ್ತೆ ಗ್ರೀನರಿ ಆಗಿ ಇರುವಂತದ್ದು ಸಸ್ಯ, ಜೊತೆಗೆ ಉತ್ತಮವಾದ ಬೆಳವಣಿಗೆ ಬಂದಿರುವಂತದ್ದು. ಸೊ ಅವರು ಖುಷಿ ವ್ಯಕ್ತಪಡಿಸಿದ್ದಾರೆ. ಹಾಗೆ ನೀವು ಕರ್ನಾಟಕದಲ್ಲಿ ಯಾವ್ದೆಲ್ಲ ರೈತರು ಕಡಲೆ ಬೆಳಿತೀರಾ ಅಥವಾ ಬೇರೆ ಬೇರೆ ಎಲ್ಲಾ ಬೆಳೆಗಳಿಗೂ ನಮ್ಮ ಗೊಬ್ಬರ ಬಳಸ್ಕೊಳ್ಬಹುದಾಗಿದೆ. ಸೊ ನೀವು ಅದನ್ನ ಬಳಕೆ ಮಾಡ್ಕೊಳ್ಳಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.